50 ವರ್ಷಗಳ ಮುಂಚೆನೆ ಅಮೆರಿಕ ನಾಸಾ ಚಂದ್ರನ ಮೇಲೆ ಕಾಲಿಟ್ಟಿದ್ದು ಆ ವಿಚಾರ ಬಂದಾಗ ತುಂಬಾ ಜನ ಹೇಳ್ತಾರೆ ಅಮೆರಿಕ ಮಾಡೇ ಇಲ್ಲ, ಸುಳ್ಳು ಅಂತ ಕೆಲವೊಂದಷ್ಟು ಜನ ಆರೋಪಗಳನ್ನು ಮಾಡಿರೋದು ನೀವು ಕೂಡ ನೋಡಿರ್ಬೋದು. ಅದ್ರ ಬಗ್ಗೆ ನೀವೇನಾರು ಹೇಳಕ್ ಬಯಸ್ತೀರಾ?
ಹೇಳೋದೇನು ಅಂತ ಹೇಳಿದರೆ, Neil Armstrong, Buzz Aldrin and Jack Collins, ಇದು ಮೂರು ಜನ ಹೋಗಿದ್ದು. Neil Armstrong and Buzz Aldrin ಕಾಲಿಟ್ರು ಅಂತ ಹೇಳಿ 6 ವರ್ಷದ ಹಿಂದೆ ಕಾನ್ಫರೆನ್ಸ್ USA ಹೋದಾಗ ಬಜ್ ಆಲ್ಡ್ರಿನ್ ಇದ್ರು. ಬಜ್ ಆಲ್ಡ್ರಿನ್ ನನಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಸಿಕ್ತು, ಮಾತಾಡಿದ್ದೇನೆ.
ವಾವ್, ಓಕೆ.
ಮಾತಾಡುವಾಗ ಇದೇ ಪ್ರಶ್ನೆ ಅವ್ರಿಗೆ ಕೇಳಿದೆ, ಅವ್ರು ನಕ್ಕು ಬಿಟ್ರು ಕೇಳಿಬಿಟ್ಟು. ನಾನೇ ಕಣಪ್ಪ ಹೋಗಿದ್ದೆ, ಕಾಲಿಟ್ಟಿದ್ದೆ, ಅದರದ್ದು ಎಕ್ಸೈಟ್ಮೆಂಟೇ ಬೇರೆ, ಅದರದ್ದು ಫೋಟೋ ಗೀಟೋ ಎಲ್ಲ ತೋರಿಸಿದ್ರು. ಆ್ಯಕ್ಚುಲಿ ಅದರಲ್ಲಿ ಸಂಶಯವೇ ಇಲ್ಲ, ಇದೆಲ್ಲ ಸುಮ್ಮನೆ. ಅದು ಯಾಕೆ ಹಾಗಾಯ್ತು ಕೇಳಿದರೆ, ಟಿವಿನಲ್ಲಿ ತೋರಿಸ್ತಾ ಇರಬೇಕಾದ್ರೆ ಕಾಲಿಡೋದು ಅವ್ರದ್ದು ಈ ಫ್ಲಾಗ್ ಇದೆಯಲ್ಲ, ಫ್ಲಾಗು ವೇವ್ ಆಗುತ್ತೆ, ಅಲ್ಲಿ ಗಾಳಿ ಇಲ್ಲ, ಹಾಗಾಗಿ ಇದೆಲ್ಲ ಸುಳ್ಳು ಅಂತ ಅದು ಹಬ್ಸಿದ್ದು. ಆಮೇಲೆ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು ಏನಾಗುತ್ತೆ ಅಂತ ಹೇಳಿದರೆ, ಅವಾಗ ತೆಗೆದಿರ್ತಕ್ಕಂಥ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಗಳಿಗೂ that pixels are totally different. ಈಗ ಬರ್ತಕ್ಕಂಥದ್ದೆಲ್ಲ very high pixels. So pixels match ಆಗದೆ ಇರುವಾಗ then you will see the wave.
Okay.
ಅದನ್ನು ನಾವೇನು ಅಂದ್ಕೊಳ್ತೀವಿ ಅಂದ್ರೆ ಗಾಳಿ ಇತ್ತು ಅದಕ್ಕೆ ಆಗಿದೆ ತಪ್ಪು, ಹೀಗೆಲ್ಲ ಸುದ್ದಿ ಶುರುವಾಗಿದೆ. ಅದರ ಬಗ್ಗೆ ಬೇಕಾದಷ್ಟು ಮಾಹಿತಿಗಳುಂಟು. ಹೇಗೆ ಹೋದರು, ಏನು ಪ್ರಾಬ್ಲಮ್ ಆಯಿತು, ಹೇಗೆ ಅಪೋಲೋ ಸೀರೀಸ್ ಒಂದರ ಒಂದು ಪ್ರಾಬ್ಲಮ್ ಆಗಿ ವಾಪಸ್ ಬಂದರು, ಆ ಥರದ್ದೆಲ್ಲ ಪ್ರತಿಯೊಂದು ಉಂಟು ಆ್ಯಕ್ಚುಲಿ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.